ಉತ್ತರ ಕರ್ನಾಟಕದ ನೆರೆ ಬಾಧಿತರಿಗೆ ಪಾವಗಡದಿಂದ ಮಾನವೀಯ ನೆರವು, ಎರಡು ಸಾವಿರ ಕಿಟ್ಗಳ ತಯಾರಿ ಆರಂಭ. ಭೀಮಾ ನದಿ ತೀರದ ಯಾದಗಿರಿ, ಶಹಾಪುರ ಮತ್ತು ಕಲಬುರಗಿ ಭಾಗಗಳಲ್ಲಿ ನೆರೆ ಪೀಡಿತರ ಸಹಾಯಕ್ಕಾಗಿ ಪಾವಗಡದ ಶ್ರೀ ರಾಮಕೃಷ್ಣ ಸೇವಾಶ್ರಮ ಇನ್ಫೋಸಿಸ್ ಸಂಸ್ಥೆ ಪಟ್ಟಣದಲ್ಲಿ ತುಮಕೂರು ವಿಶ್ವವಿದ್ಯಾನಿಲಯದ ಸಮಾಜ ಕಾರ್ಯ ವಿಭಾಗದ ವಿದ್ಯಾರ್ಥಿಗಳು ಹಾಗೂ ಆಶ್ರಮದ ಭಕ್ತರು ಕೈಜೋಡಿಸಿ ಕಿಟ್ಗಳನ್ನು ತಯಾರಿಸುತ್ತಿದ್ದಾರೆ. ಪ್ರತಿ ಬಾರಿ ಪ್ರವಾಹ ಉಂಟಾದಾಗ ಮಾನವೀಯ ಸಹಾಯದ ಹಸ್ತ ಚಾಚುವ ಪಾವಗಡದ ಶ್ರೀ ರಾಮಕೃಷ್ಣ ಸೇವಾಶ್ರಮದ ಅಧ್ಯಕ್ಷರಾದ ಶ್ರೀ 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 ಜಪಾನಂದ್ ಮಹಾರಾಜ್ ಸ್ವಾಮೀಜಿಯವರ ನೇತೃ ಸ್ವಾಮೀಜಿಯವರು ಮಾತನಾಡಿ, ಬಾಧಿತರ ನೋವನ್ನು ತಣಿಸಲು ನಮ್ಮ ಆಶ್ರಮ ಸದಾ ಮುಂದಿರುತ್ತದೆ. ಈ ಬಾರಿಯೂ ಸಹ ತಂಡವು ತಕ್ಷಣದ ನೆರವಿಗಾಗಿ ಸಜ್ಜಾಗಿದೆ ಎಂದು ಅವರು ಮಾಹಿತಿ ನೀಡಿದರು.
ನೋಡಿ, ನಾನು ಅಲ್ಲಿಗೆ ಹೋಗ್ಬೇಕಂತ ಪ್ಲಾನ್ ಮಾಡಿರ್ಲಿಲ್ಲ. ಆದ್ರೆ ಅಲ್ಲಿಂದ ಒಂದೇ ಸಮನೆ ಮೆಸೇಜ್ಗಳು, ಫೋನ್ಗಳು ಮತ್ತೆ ಮನುಷ್ಯರು ಬರಕ್ ಶುರು ಮಾಡಿದ್ರು. ನಮ್ಮನ್ ಮರ್ತ್ಬಿಟ್ರಾ, ನಮ್ಮನ್ ಮರ್ತ್ಬಿಟ್ರಾ ಅಂತ. ಸೊ ಭೀಮಾ ನದಿ ದಡ ಮತ್ತೆ ಯಾದಗಿರಿ, ಗುಲ್ಬರ್ಗ, ಶಹಾಪುರ, ಅಲ್ಲಿಂದೆಲ್ಲ ಜನ ಬಂದು ಸ್ವಾಮೀಜಿ ಅಂತ ಹೇಳ್ತಾರೆ. ನಾನು ಹೇಳಿದೆ, ಸರ್ಕಾರ, ನಾವು ಪೇಪರ್ ನೋಡ್ತೀವಿ, ಸರ್ಕಾರ ಅಷ್ಟು ಕೋಟಿ ಇಷ್ಟು ಕೋಟಿ ಬಿಡುಗಡೆ ಮಾಡಿದೆ ಅಂತ. ಸ್ವಾಮೀಜಿ ಅದು ಯಾವ್ದು ನಮ್ಗೆ ಗೊತ್ತಿಲ್ಲ, ನಮ್ ಸ್ವಾಮೀಜಿ ಬರ್ಬೇಕು ನಮ್ಗೆ ಅಂತ ಬಂದ್ರು. ಕೊನೆಗೆ ನಾನು ಪ್ಲಾನ್ ಮಾಡಿಲ್ದೇ ಇದ್ರು ಅವರ ಒಂದು ಬ- ಅವರ ಒಂದು ಪ್ರೀತಿ, ವಿಶ್ವಾಸ ಮತ್ತು ಈ ಸಮಯದಲ್ಲಿ ಅವರು ಸಹಾಯ ಮಾಡಿದರೆ ಏನಂತೇಳಿ ಕಳೆದ ಮೂವತ್ತೈದು ವರ್ಷ ಮಾಡ್ಕೊಂಡ್ ಬಂದಿದ್ದೀನಿ. ಯಾಕೆ ಅಂದ್ರೆ ಅವ್ರು ಬೇಜಾರು ಮಾಡ್ಸೋದು, ಈ ವರ್ಷ ಏನು ಇಲ್ಲ ಅಂತ ಸುಮ್ಮನೆ ಇದ್ದೆ, ಶುರು ಮಾಡಿದ್ದೀವಿ. ಇಲ್ಲಿ ಈಗ ರೆಡಿ ಆಗ್ತಿರೋದು ಯಾದಗಿರಿಗೆ, ಶಹಾಪುರ, ಗುಲ್ ಗುಲ್ಬರ್ಗ, ಆ ಮೇನ್ ಊರುಗಳೆಲ್ಲ. ಈಗ ನಾವು ಹೋಗ್ತಿರೋದು ಯಾವ ಊರಿನಲ್ಲಿ ನೀರ್ ತುಂಬಿದೆ, ದೋಣಿನಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಅದನ್ನು ಅರೇಂಜ್ ಮಾಡಿದೆ. ಸೋಮವಾರದಿಂದ ಆ ಕೆಲಸ ಶುರು ಆಗುತ್ತೆ. ಈ ಸರಿ ವಿಶೇಷತೆ ಏನಂದ್ರೆ, ಆ, ತುಮಕೂರು ವಿಶ್ವವಿದ್ಯಾಲಯದ M S W, master in social works, ಆ ಟೀಮ್ ಬಂದಿದೆ. ಇನ್ನೊಂದಕ್ಕೆ ಅವ್ರು ಯಾವಾಗ್ಲೂ ಜೊತೆಲೆ ಬರ್ತಿದ್ದಾರೆ. ಕಳೆದ ಆ, ತಮಿಳ್ನಾಡು ಮತ್ತು ಕೇರಳ ಆದಾಗ್ಲೂ ಬಂದಿದ್ರು. ಈಗ ಅಫಿಷಿಯಲ್ ಆಗಿ ನಾವು ನಾವು ನಿಮ್ ಜೊತೆ ಇರ್ತೀವಿ ಅಂತ ಬಂದಿದ್ದಾರೆ. ಮತ್ತೆ ನಮ್ಮ ರಾಮಕೃಷ್ಣ ಸೇವಾಶ್ರಮ PAVAGADA ಡಿವೋಟೀಸ್ ಒಂದು ಐವತ್ತು ಜನ ಇರ್ತಾರೆ. ಮತ್ತೆ ಎಲ್ಲ ಹಿತೈಷಿಗಳು, ವಾಲಂಟಿಯರ್ಸ್ ಇದ್ದಾರೆ. ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಸ ಮೊದಲನೇ ಹಂತಕ್ಕೆ ಸುಮಾರು ಎರಡು ಸಾವಿರ ಜನಗಳಿಗೆ ಸಹಾಯ ಆಗೋಂಗ್ ಮಾಡ್ತೀವಿ. ಪ್ರತಿಯೊಂದು ಮನೆಗೂ ಸುಮಾರು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಅಷ್ಟು ಸಾಮಾನು ಕೊಡ್ತೀವಿ. ದೇವ್ರ ಇಚ್ಛೆ. ಇದಕ್ಕೆ ಯಥಾ ಪ್ರಕಾರ ಇನ್ಫೋಸಿಸ್ ಫೌಂಡೇಶನ್ ನಮಗೆ ಸಹಕಾರ ಮಾಡ್ತಿದೆ. ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ಇದು ನಡೀತಾ ಇದೆ. ಜಪಾನಂದ ಸ್ವಾಮೀಜಿಯವರು ಎಲ್ಲಿ ಏನ್ ತೊಂದರೆ ಆದ್ರೂ ಹೋಗ್ತಾರೆ ಅನ್ನೋ ಮಾತು ಬಂದ್ಬಿಟ್ಟಿದೆ. ಈಗ ಈಗ ನಾನು ಆರು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಆರು ರಾಜ್ಯದಲ್ಲಿ. ಅದು ನಡ್ಕೊಂಡು ಹೋಗ್ಲಿ.
ಜನಗಳ ವಿಶ್ವಾಸ, ಪಾವಗಡ ಜನತೆಯ ಪ್ರೀತಿ ಮತ್ತು ಅಧಿಕಾರಿ ವರ್ಗದವರ ಪ್ರೀತಿಯಿಂದ ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಮಾಧ್ಯಮದವರು ವಿಶೇಷವಾಗಿ ನಾನು ಧನ್ಯವಾದ ಹೇಳ್ತೇನೆ. ನಮಸ್ಕಾರ.